ಹಾಗೆ
ಅಂದ್ರೆ ನೀರಲ್ಲಿ ಹಂದಿ ಓಡಿಸೋ ಸಿಸ್ಟಮ್ ನೀವು ಮಾತ್ರ ಮಾಡಿರ್ಬೋದು ಅಲ್ಲ?
<laughs> ಹಾಗೆಂತಲ್ಲ ಸರ್, ಸರ್ ಆ ತರ ಅಲ್ಲ, ನೀರಲ್ಲಿ ಹಂದಿ ಓಡುತ್ತಂತಲ್ಲ, ಆ ಸೌಂಡಿಗೆ ಸರ್, ಒಂದು ಸೌಂಡಿಗೆ ಏನೇ ಏನಿದ್ರು ಸರ್ ಇದು ನಾವು ಮನುಷ್ಯರು ಮಾಡಿರುವ.
ಹೌದೌದು.
ಈಗ ಏನಾಗಿದೆ ಅಂತ ಹೇಳಿದ್ರೆ ಆಟೋಮ್ಯಾಟಿಕ್ ಆಟೋಮೇಷನ್ ಇದರಿಂದಾಗಿ ಹೈಟಿನ ಜಾಗಕ್ಕೆ ಸ್ವಲ್ಪ ಜಾಸ್ತಿ, ಹದಿನೈದು ನಿಮಿಷ ಅಂದ್ರೆ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಅಂದ್ರೆ ಇಪ್ಪತ್ತು ನಿಮಿಷ.
ಹ್ಮ್ ಹ್ಮ್ ಹೌದು.
ಸರ್ ನಾನು ಮಾತ್ರ ಅಲ್ಲ ಸರ್ ಬದುಕುದು, ಈ ಭೂಮಿಯಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಹಕ್ಕಿದೆ ಸರ್.
ಹಾ ಓಹೋ ಹಾ
ಆದ್ರಿಂದಾಗಿ ಆ, ನನ್ಗೆ ಅದು ಏನ ಮನಸ್ಸಾಗ್ಲಿಲ್ಲ, ಇರ್ಲಿ ಅಂತ ಅನಿಸ್ತು.
ಹಾ
ಇದರಲ್ಲಿ ವೈಫೈ ಇದೆ, ಅದ್ರ ಅವ್ರದ್ದಂತ ಆ್ಯಪ್ ಇದೆ ಒಂದು, ಅಲ್ಲಿ ನೋಡಿ ನೋ ನೀವು ಕೊಡು ಅಂತ ಬರ್ತಾ ಇದೆ.
ಹಾ ಹಾ ಹೌದು.
ಅಂದ್ರೆ ಇದಕ್ಕೆ ಯಾವ್ದು ಸಿಗ್ನಲ್ ಬಂದಿಲ್ಲ ಇನ್ನು.
ಹಾ
ಪಾಪ ನೀರು ಬಿಟ್ಟಿದ್ದೆ, ನೋಡ್ಬೇಕಾದ್ರೆ ಈ ತರಗೆಲೆಯಲ್ಲಿ ಒದ್ದಾಡ್ತಿದ್ದೆ, ಆ ಇಲ್ಲೆಲ್ಲ ಒದ್ದಾಡ್ತಿದೆ ನಾನು.
ಹಾ ಇಲ್ಲ ಇಲ್ಲ. ಹಾ
ಆದ್ರೆ ಅದು ನಿಮ್ಗೆ ಗೊತ್ತಿರ್ಬೋದು, ಆ ಮಡಂಜಿ ಮೀನು ಸಡನ್ ಸಾಯುದಿಲ್ಲ ಅದು.
ಹಾ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟು ಗ್ರಾಮದಲ್ಲಿದ್ದೇನೆ. ಒಂದು ಕಾಡಿನ ಮಧ್ಯದಲ್ಲಿದ್ದೇನೆ, ಎತ್ತರವಾಗಿರುವಂಥ ಪ್ರದೇಶ. ಈಗ ಅಕ್ಟೋಬರ್ ಬರ್ತಾ ಇದೆ, ಅಂದರೆ ಮಳೆ ಕಡಿಮೆ ಆಗುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ತುಂಬ ಜನರು ಇನ್ನು ಬೇಸಿಗೆಗೆ ನೀರನ್ನು ಯಾವ ಸಿಸ್ಟಮಲ್ಲಿ ನಾವು ತೋಟಕ್ಕೆ ಹರಿಸುವುದು ಅನ್ನುವಂಥದ್ರ ಬಗ್ಗೆ ತುಂಬ ಚರ್ಚೆಗಳು ಮಾಡ್ತಾರೆ. ಅದಕ್ಕೋಸ್ಕರ ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡ್ತಾರೆ. ಆ ರೀತಿಯ ಒಂದು ಸಾಮಾನ್ಯ ಸಣ್ಣ ಸಣ್ಣ ತೋಟದ ಉಪಯೋಗ ಆಗಲಿ ಅನ್ನುವಂಥ ಒಂದು ಕಂಟೆಂಟ್ನ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಇದು ಕಾಡಿನ ಮಧ್ಯದಲ್ಲಿದ್ದೇನೆ. ಇದರ ಮಧ್ಯದಲ್ಲಿ ಒಂದು ಕೆರೆ ಇದೆ. ಇದಕ್ಕೆ ಬೋರ್ವೆಲ್ ನೀರು ಬರುತ್ತೆ. ಆದರೆ ಇದರಿಂದ ಗುರುತ್ವಾಕರ್ಷಣ ಬಲದಿಂದ, ಅಂದರೆ ಗ್ರಾವಿಟಿ ಪವರಿಂದನೇ ನೀರು ಕೆಳಗಡೆ ಹೋಗಿ ಅಲ್ಲಿ ಆಟೋಮೇಟೇಷನ್ ಮಾಡಿದ್ದಾರೆ. ಅದನ್ನು ಮಾಡಿರುವಂಥ ರೈತರನ್ನು ಮಾತಾಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಹೇಗಿದೆ ಕೆರೆ. ನರೇಶನ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಮಳೆಗಾಲ ಮುಗಿದು ಬೇಸಿಗೆಗಾಲ ಬರುವಾಗ ಎಲ್ರಿಗೆ ಏನು ಕೆಲಸ ಅಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದು.
ಹೌದು ಹೌದು
ಅಂತಂದ್ರೆ ನೀವು ಸುಲಭದಲ್ಲಿ ಒಂದು ಆಟೋಮೆಟಿಕ್ ಆಗಿರುವಂಥ ಒಂದು ಸಿಸ್ಟಮ್ ಅನ್ನು ಮಾಡಿದಿರಿ, ನೀವೇ ಮಾಡಿರುವಂಥದ್ದು ಅಂತ ಹೇಳಿದಿರಿ. ಹಾಗೆ ಇದರ ಬಗ್ಗೆ ಒಂದು ಜನರಿಗೆ ವಿವರಿಸುವ ಅಂತೇಳಿ ನಾನು ಬಂದಿರುವಂಥದ್ದು.
ಹೌದು, ಖಂಡಿತ ಸರ್.
ಈಗ ನಿಮ್ಮ ಈ ಜಾಗದಲ್ಲಿ ಈ ಕೆರೆಯನ್ನು ಮಾಡಿದ್ರಲ್ಲ, ಇದು ಹೇಗೆ, ಎಷ್ಟು ಗುಂಡಿದೆ?
ಇದು ಸರ್ ಗುಂಡಿ ಇರುವಂತದ್ದು ಒಂಬತ್ತು ಫೀಟ್, ಉದ್ದ ನಲ್ವತ್ತೆಂಟು ಫೀಟ್ ಉದ್ದ ಇದೆ, ಹಾಗೆ ಇಪ್ಪತ್ತೆಂಟು ಫೀಟ್ ಅಗಲ ಇದೆ.
ಹಾ ಹಾ ಎಷ್ಟು ಲಕ್ಷ ನೀರು ಹಿಡಿತದೆ ಇದರಲ್ಲಿ?
ಇದು around two lakh litre sir.
ಎರಡು ಲಕ್ಷ.
ಹಾಂ, ಎರಡು ಲಕ್ಷ ಲೀಟ್ರ್ ಹಿಡಿಯುತ್ತೆ ಇದರಲ್ಲಿ.
ಹಾ ಈಗ ನೀವು ಇದನ್ನು ಮಾಡಿದ ಹೇಗೆ ಈ ಗುಂಡಿಯನ್ನು?
ಮತ್ತು
ಯಾಕಂದ್ರೆ ಇದು ಸುತ್ತ ಕಾಡು ಕಾಣ್ತಾ ಇದೆ, ಇಲ್ಲಿ ಜೆ ಸಿ ಬಿ ಎಲ್ಲ ಹೇಗೆ?
ಇದು ಅದು ಕಾಡು ನಾಶ ಆಗಬಾರ್ದು ಅಂತ ಹೇಳ್ಕೊಂಡು ಇದರ ಮುಖಾಂತರ ಜೆ ಸಿ ಸಣ್ಣ ಜೆ ಸಿ ಬಿಯ ಮುಖಾಂತರ ಹಿಟ ಹಿಟಾಚಿಯ ಮುಖಾಂತರ ಇಲ್ಲಿಗೆ ಬಂದು ಗುಡ್ಡದ ತುದಿಯ ಜಾಗವನ್ನು ಸೆಲೆಕ್ಟ್ ಮಾಡಿ ಆ ಸುತ್ತಲಿರುವಂತ ಎಷ್ಟು ಮರಗಳನ್ನು ಉಳಿಸ್ಲಿಕ್ಕಾಗುತ್ತೆ ಅಷ್ಟು ಮರವನ್ನು ಉಳಿಸಿ ನಾವು ಜೆ ಸಿ ಬಿಯಲ್ಲಿ ಗುಂಡಿ ಮಾಡಿರುವಂಥದ್ದು.
ಹಾ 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 ಹಾ
ಅದರ ಅದಕ್ಕೆ ಟಾರ್ಪಲ್ ಹಾಕಿ ನಾವು ಗುಜರಾತಿಂದಲೇ ತರಿಸಿ ಟಾರ್ಪಲ್ ಹಾಕಿ ಮಾಡಿರುವಂಥದ್ದು ಇದು.
ಹಾ ಹಾ
ಆದ್ರಿಂದಾಗಿ ಆಲ್ಮೋಸ್ಟ್ ಇದು ಸರ್ ಫೈವ್ ಇಯರ್ಸ್ ಆಯ್ತು ಸರ್, ಇದು ಐದು ವರ್ಷ ಆಯ್ತು.
ಐದು ವರ್ಷ ಆಯಿತು. ನೋಡಿ ಸ್ನೇಹಿತರೆ, ತುಂಬಾ ಕಡೆಯಲ್ಲಿ ಈ ರೀತಿ ಗುಂಡಿಗಳನ್ನು ನೀವು ನೋಡಿರ್ಬೋದು. ಆದ್ರೆ ಇಲ್ಲಿ ಇವ್ರದ್ದೊಂದು ವಿಶೇಷ ಏನಂತ ಹೇಳಿದ್ರೆ, ಇವರು ಕಾಡನ್ನು ಕಡಿಲಿಲ್ಲ ನೋಡಿ. ಇಲ್ಲಿ ಬಾರ್ಡರ್ ಅಲ್ಲಿ ನೋಡಿ, ಮರಗಳು ನೋಡಿ ನೋಡಿ ಇಲ್ಲೊಂದು ಮರ, ಅಂದ್ರೆ ಮರಗಳನ್ನೆಲ್ಲ ಹಾಗೆ ಇಟ್ಕೊಂಡೇ ನೀವು ಮಾಡಿರುವಂಥದ್ದಲ್ಲ.
ಹೌದು ಸರ್,
ಇಲ್ಲದಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಫುಲ್ ಲೆವೆಲ್ ಮಾಡಿ ಅದರಲ್ಲಿ ಒಂದು ಗುಂಡಿ ಮಾಡ್ತಾರೆ.
ಹೇಳಿದ್ರು ನನಗೆ ತುಂಬಾ ಜನ ಹಾಗೆ ಹೇಳಿದ್ರು, ಇದು ನೀನ್ ಸೈಡಲ್ಲಿ ಮರ ಬಿಟ್ಟದ್ದು ಅದು ಟಾರ್ಪಲ್ ಆಗ್ಲಿಕ್ಕೆ ಕಷ್ಟ ಆಗುತ್ತೆ, ಅದು ಸರಿ ನಿಲ್ಲುವುದಿಲ್ಲ, ಚೆನ್ನಾಗಿ ಕಾಣುದಿಲ್ಲ ಅಂತೆಲ್ಲ ಹೇಳಿದ್ರು.
ಹಾ ಹಾ ಹಾ
ನನ್ಗೇನ್ ಅನ್ಸ್ತು ಅಂತ ಹೇಳಿದ್ರೆ, ಒಂದು ಇದು ಈ ಕೆಳಗೆ ನಂದು ಗ್ರಿಪ್ಪಿಗೆ ಕೂಡ ಮರ ಆಗುತ್ತೆ, ಮತ್ತೆ ಯಾಕೆ ನಾಶ ಮಾಡ್ಬೇಕು, ಸ್ವಲ್ಪ ಬಿಸಿಲು ಸ್ವಲ್ಪ ಕಡಿಮೆ ಆದ್ರೆ ಆ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತಲ್ಲ, ಸ್ವಲ್ಪ ಗ್ರೀನರಿ ಇನ್ನೂ ಚೆನ್ನಾಗಿರುತ್ತೆ, ಮತ್ತೆ ಚೆನ್ನಾಗಿರ್ಬೋದಲ್ಲ ಅಂತ ನನ್ಗೇನೋ ಒಂದು ಆಲೋಚನೆ ಬಂದು ಮಾಡಿರುವಂತದ್ದು.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್. ಹಾ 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 ಯಾಕೆ?
ಸ್ವಲ್ಪ ತೊಂದರೆ ಆಯ್ತು ಅದ್ರಲ್ಲಿ, ಇಲ್ಲ ಅಂತಿಲ್ಲ. ಆ ಟಾರ್ಪಲ್ ಹಾಕ್ಬೇಕಾದ್ರೆ ನೋಡಿ ಇಲ್ಲಿ ಸೈಡಲ್ಲೆಲ್ಲ ಕೆಲವೊಂದ್ ಕಡೆ ಸರಿಯಾಗಿ ಕುಳಿತುಕೊಳ್ಳಿಲ್ಲ ಅದು, ಹಾಗೆ ಸ್ವಲ್ಪ ತೊಂದರೆ ಆಯ್ತು.
ಹಾ ಹಾ ಹಾ
ಆದ್ರೆ ಅದನ್ನು ಅದು ತನ್ನಷ್ಟಕ್ಕೆ ಅಡ್ಜಸ್ಟ್ ಆಯ್ತು. ಈಗ ಈಗ ತುಂಬಾ ಜನ ಹೇಳಿದ್ರು ಇದು ಜರಿಯುತ್ತೆ, ಅದು ಹಾಗೆ ಆಗುತ್ತೆ ಹೀಗೆ ಆಗುತ್ತೆ ಎಲ್ಲ ತುಂಬಾ ಜನ ಹೇಳಿದ್ದಾರೆ, ತುಂಬಾ ಕಮೆಂಟ್ ಕೂಡ ಬಂದಿದೆ.
ಹಾ ಹಾ ಹಾ
ಆದ್ರೆ ಆಗುದಾಗುತ್ತೆ, ಏನ್ ಮಾಡುದು ಅಂತ ಹೇಳ್ಕೊಂಡು ನಾನು ಅದಕ್ಕೆ ತಲೆ ಕೆಡಿಸ್ಲಿಲ್ಲ.
ಹಾ
ಆದ್ರೆ ಈಗ ನೋಡಿ ಐದು ವರ್ಷದಲ್ಲಿ ನಮ್ಗೆ ಒಂದು ಸಾರಿನೂ ಪ್ರಾಬ್ಲಮ್ ಆಗ್ಲಿಲ್ಲ, ಏನು ಆಗ್ಲಿಲ್ಲ.
ಅಲ್ಲ,
ಆದ್ರೆ ಅದಷ್ಟಕ್ಕೆ ನ್ಯಾಚುರಲ್ ಕೆರೆ ಹಾಗೆ ಇದೆ,
ಕರೆಕ್ಟ್. ಇಂಥ ಒಂದು ಕೆರೆ ಇದೆ ಅಂತಾನೆ ಗೊತ್ತಾಗೋದಿಲ್ಲ ಇಲ್ಲಿ ದೂರದಿಂದ ನೋಡುವಾಗ ಅಲ್ವಾ?
ಖಂಡಿತ ಗೊತ್ತಾಗುದಿಲ್ಲ, ಖಂಡಿತ ಗೊತ್ತಾಗ
ಈಗ ಇದಕ್ಕೆ ಇಷ್ಟು ಬಲೆ ಹಾಕಿ ಭದ್ರತೆ ಮಾಡಿದಿರಲ್ಲ, ಏನ್ ರೀಸನ್ಗೋಸ್ಕರ?
ಸರ್. ಈಗ ನನ್ಗೆ ಏನ್ ಅನಿಸಿತು ಅಂತ ಹೇಳಿದ್ರೆ, ಆ ಹೀಗೆ ಒಂದ್ಸರಿ ಮೀನ್ ಸಾಕುವ ಅಂತ ನಾನು ಆಲೋಚನೆ ಮಾಡಿದೆ ಸರ್.
ಹ್ಮ್ ಹ್ಮ್
ಹೀಗೆ ನಿಮ್ ತರ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಿರುವಂತ ಯಾವ ಫ್ರೀ ಇದ್ದಾಗ ನೋಡ್ತಾ ಇರ್ತೀನಿ ನಾನು.
ಹಾ
ಹಾಗೆ ನಾನು ಏನೋ ಮೀನ್ ಸಾಕುವ ಅಂತ ಆಲೋಚನೆ ಬಂತು ನಂಗೆ.
ಹಾ
ಹಾಗೆ ನಾನು ಏನ್ ಮಾಡಿದೆ, ಅದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದೆ.
ಹ್ಮ್
ಒಂದು ಮುರಲ್ ಮೀನ್ ತರುವ ಅಂತ, ಅಂದ್ರೆ ಮಡೆಂಜಿ ಅಂತ ನಮ್ಮ ತುಳಲ್ಲಿ ಏನ್ ಹೇಳ್ತಾರೆ ಅದನ್ನು, ಮಡೆಂಜಿಯನ್ನು ತಂದು ಹಾಕಿದೆ.
ಹೌದೌದು ಹೌದು.
ನಾನೊಬ್ಬರು ಫ್ರೆಂಡ್ ಉಜಿರೆ ಅವರು ಅದನ್ನು ನಂಗೆ ಕೊಟ್ರು.
ಹಾ
ಸಾಧಾರಣ ಒಂದು ಇನ್ನೂರ ಎಪ್ಪತ್ತು ಮೀನು ನಾವು ಇದಕ್ಕೆ ಹಾಕಿದೀವಿ.
ಹಾ
ಸಣ್ಣದಿರ್ ತುಂಬಾ ಸಣ್ಣದಿತ್ತು ಸರ್.
ಹೌದು.
ಈಗ ಇದರಲ್ಲಿ ಇದೆ, ಈಗ ಸಾಧಾರಣ ಅದು ಒಂದು ಎರಡು ಕೆಜಿ ತನಕ ಇದೆ, ಈಗ ಎರಡು ಕೆಜಿ ತನಕ ಆಗಿದೆ.
ಹಾ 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 ಹಾ
ಆದ್ರೆ ನಾವು ಅದನ್ನು ಈಗ ಸ್ವಲ್ಪ ಕೊಟ್ಟಿದ್ದೀವಿ, ಆಗ ಒಂದು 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 ಕೆಜಿ ಆಗುವಾಗ ಸ್ವಲ್ಪ ಎಲ್ಲ ಕೊಟ್ಟಿದ್ದೀವಿ.
ಹಾ ಹ್ಮ್
ಅದರ ನಂತರ ಬಲೆ ಹಾಕಿ ಹಾಕಿದ್ವಿ ಅಂತ ಹೇಳಿದ್ರೆ, ನಾವು ಫಸ್ಟ್ಗೆ ಬಲೆ ಹಾಕಿರ್ಲಿಲ್ಲ.
ಹ್ಮ್
ಆಗ ಆ ಈ ಎಲ್ಲ ಮೀನುಗಳು ನೀರು ಬೀಳುವ ಟೈಮಲ್ಲಿ ಅಥವಾ ಸ್ವಲ್ಪ ಮಳೆ ಬಂದ ಟೈಮಲ್ಲಿ ಅದು ಮಡಂಜಿದ ಒಂದು ಅಭ್ಯಾಸ ಏನು ಅಂತ ಹೇಳಿದ್ರೆ, ಅದು ನೀರಿಂದ ಮೇಲೆ ಹಾರುದು, ಅದು ಅದರ ಅಭ್ಯಾಸ.
ಹ್ಮ್ ಹ್ಮ್ ಹಾ ಹಾರುದು. ಹೌದು.
ಅದು ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆದ್ರೆ ಒಂದು ದಿನ ನಾನು ಬರ್ಬೇಕಾದ್ರೆ ಸ್ವಲ್ಪ ನಾನು ಪಾಪ ನೀರು ಬಿಟ್ಟಿದ್ದೆ, ನೋಡ್ಬೇಕಾದ್ರೆ ಈ ತರಗೆಲೆಯಲ್ಲಿ ಒದ್ದಾಡ್ತಿದ್ದೆ, ಆ ಇಲ್ಲೆಲ್ಲ ಒದ್ದಾಡ್ತಿದ್ದೆ ನಾನು.
ಹಾ ಹಾ ಇಲ್ಲ ಇಲ್ಲ. ಹಾ
ಆದ್ರೆ ಅದು ನಿಮ್ಗೆ ಗೊತ್ತಿರ್ಬೋದು, ಆ ಮಡಂಜಿ ಮೀನು ಸಡನ್ ಸಾಯುದಿಲ್ಲ ಅದು.
ಹಾ ಹೌದು.
ಒಂದೇ ಒಂದು ಮೀನು ಸಾಯ್ಲಿಲ್ಲ.
ಹಾ
ನಾನು ಬಕೆಟ್ ಅಲ್ಲಿ ತಂದು ತಂದು ಎಲ್ಲ ಹಾಕಿದೆ, ಅದಕ್ಕೆ ಎಲ್ಲ ಬದುಕಿದೆ.
ಹ್ಮ್ ಹ್ಮ್
ಅದರ ನಂತರ ಗೊತ್ತಾಯ್ತು, ನಾನು ಇದರ ಬಗ್ಗೆ ಕೇಳಿದಾಗ ಅದು ಹಾಗೇನೆ ಅಂತ ಹೇಳಿದ್ರು. ಅದು ಮಡಂಜಿ ಅಭ್ಯಾಸನೇ ಅದು. ಒಂದು ಸ್ವಲ್ಪ ಮಳೆ ಬಂದ್ರೆ ಅದು ಹಾರುತ್ತೆ, ಹೊರಗೆ ಹೋಗ್ಲಿಕ್ಕೆ ಟ್ರೈ ಮಾಡುತ್ತೆ.
ಹಾ
ಅಥವಾ ನೀರು ಬೋರ್ವೆಲ್ಲ ನೀರು ಬಿದ್ದಾಗ ಅದು ಏನೋ ಮಳೆ ಬರ್ತಿದೆ ಅಂತ ತಿಳ್ಕೊಂಡು ಅದು ಹಾರುತ್ತೆ.
ಹ್ಮ್
ಅದಕ್ಕೆ ನೀನು ಒಂದು ಕೆಲಸ ಮಾಡು, ಇಮಿಡಿಯೇಟ್ ಆಗಿ ಏನೋ ಬಲೆ ಹಾಕುವಂತ ಪ್ಲಾನ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನು ಮಾರ್ಕೆಟಿಂದ ಹೋಗಿ ಮೀನಿನ ಬಲೆ ತಂದು ಸುತ್ತ ಹಾಕಿದೆ.
ಹ್ಮ್ ಹಾ ನೋಡಿ.
ಇದು ಹೇಗೆ?
ಇದನ್ನ ಏನು ಅಂತ ಹೇಳಿದ್ರೆ, ಇದು ನಾವು ಪ್ಲಾಸ್ಟಿಕ್ ಟ್ಯಾಂಕ್ ಟಾರ್ಪಲ್ ಇಂದ ಮಾಡಿರೋದ್ರಿಂದಾಗಿ ಆ, ಏನಾಗುತ್ತೆ ಅಂತ ಹೇಳಿದ್ರೆ, ಅದ್ರಲ್ಲಿ ಏನು ಎಕ್ಸೆಸ್ ಆಗುತ್ತೆ ನೀರು, ಆ ಟಾರ್ಪಲ್ ನ ಮುಖಾಂತರ ಬಂದ್ರೆ ಈ ಡೌನ್ ಸೈಡ್ ಅಲ್ಲಿ ಇರುವಂತ ಏನ್ ಮಣ್ಣು ಆ ಪ್ಲಾಸ್ಟಿಕ್ ನ ಮುಖಾಂತರದ ಒಳಗಡೆಯಿಂದ ಹೋಗಿ ಕೆಳಗೆ ಬರುತ್ತೆ ಅಂತ ಆ ಸವಿಯುತ್ತೆ ಅಂತ ಹೇಳ್ಕೊಂಡು ನಾವು ಆ ಒಂದು ವಾಟರ್ ಲೆವೆಲ್ ಅನ್ನು ಮೇಂಟೈನ್ ಮಾಡಿ ಒಂದು ಒಂದು ಇಂಚ್ ಡೌನಿಗೆ ಔಟ್ಪುಟ್ ಅನ್ನು ಇಟ್ಟು ಬಿಟ್ಟಿದ್ವಿ.
ಹಾ. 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 ಹೌದು. ಹ್ಮ್. ಹಾ. ಹಾ. ಈಗ ಎಷ್ಟೇ ಮಳೆ ಬಂದು ಇದರಿಂದ ಹೊರಗೆ ಬರ್ತದೆ.
ಮತ್ತೆ ಹೌದು, ಮತ್ತೆ ಒಂದು ಡಬ್ಬಿ ಕಟ್ಟಿದೀವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನೀರು ಬಿದ್ದಾಗ ನಮ್ಮ ಮನೆಗೆ ಒಂದು ಗಂಟೆ ಹೊಡೆದಾಗೆ ಶಬ್ದ ಕೇಳುತ್ತೆ, ಅದು ಟಾಣ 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 ಅಂತ ಶಬ್ದ ಕೇಳ್ತಾ ಇರುತ್ತೆ.
ಹಾ. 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 ಹಾ.
ಆಗ ನಮ್ಗೆ ಅಕಸ್ಮಾತ್ ಮೊದ್ಲು ಆಟೋಮೇಷನ್ ಇರ್ಲಿಲ್ಲ, ಹಾಗೆ ನಮ್ಗೆ ಸ್ವಲ್ಪ ಕೆಲವೊಂದ್ಸರಿ ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಕೆಲವೊಂದ್ಸರಿ ನೀರು ವೇಸ್ಟ್ ಆಗುವಂತ ಚಾನ್ಸಸ್ ಇತ್ತು.
ಹಾ. ಹಾ.
ಇವಾಗ ಅಂತ ಪ್ರಾಬ್ಲಮ್ ಇಲ್ಲ.
ಹಾ. ಹಾ.
ಇವಾಗ ಎಷ್ಟು ಬೇಕು ಅಷ್ಟೇ, ನಾವು ಎಷ್ಟು ಅಂತ ಫಿಕ್ಸ್ ಮಾಡಿ ಬಿಡ್ತೀವ ಅಷ್ಟು ಗಂಟೆ ಮಾತ್ರ ಹೋಗುತ್ತೆ ನೀರು.
ಹಾ.
ಆದ್ರಿಂದ ಒಂದ್- ಈಗ ಇದರದಷ್ಟು ಉಪಯೋಗ ಇಲ್ಲ, ಆದ್ರೆ ಒಂದ್ಸರಿ ಉಪಯೋಗ ಆಗಿದೆ.
ಹಾ. ಕರೆಕ್ಟ್. ಈಗ ಇಷ್ಟು ಒಳ್ಳೆ ಫಲವತ್ತಾಗಿರುವಂತ ಕಾಡಿದು, ಈ ಕಾಡನ್ನು ಹಾಗೆ ಇಟ್ಟಿದ್ದೀರಲ್ಲ, ಯಾಕೆ ಇದನ್ನ ಕಡ್ದು ಅಡಿಕೆ ಹಾಕ್ಲಿಲ್ವಾ?
ಹೌದು ಸರ್. ಸರ್, ನಾನು ಮಾತ್ರ ಅಲ್ಲ ಸರ್ ಬದುಕುದು, ಈ ಭೂಮಿಯಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಹಕ್ಕಿದೆ ಸರ್.
ಹಾ. ಆಹಾ.
ಆದ್ರಿಂದಾಗಿ ಆ, ನನ್ಗೆ ಅದು ಏನ ಮನಸ್ಸಾಗ್ಲಿಲ್ಲ, ಆ, ಇರ್ಲಿ ಅಂತ ಅನಿಸ್ತು.
ಹಾ. ಹಾ. ಅಲ್ಲ.
ಆದ್ರೆ ಈಗ ಬೆನಿಫಿಟ್ ಆಗಿದೆ ಸರ್, ಒಂದು ಟ್ಯಾಂಕ್ ಆಗಿದೆ ನೋಡಿ.
ಹಾ.
ಮತ್ತೆ ನೋಡಿ, ಈ ಒಂದು ಗ್ರಾವಿಟೇಷನಲ್ ಫೋರ್ಸ್ ಅಲ್ಲಿ ವರ್ಕ್ ಆಗುವಂತ ಈ ಸಿಸ್ಟಮ್ ಏನಿದೆ, ಇದನ್ನ ನಾವು ಅಲ್ಲಿ ಇಲ್ಲಿಂದಲೇ ತೋಟ ಆಗಿದ್ರೆ ನಾವು ಅದನ್ನು ಮೋಸ್ಟ್ಲಿ ಈ ತರ ಇಷ್ಟು ಸಿಸ್ಟಮೆಟಿಕ್ ಆಗಿ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹೌದು. ಹ್ಮ್. ಹಾ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಯಾಕೆ ನೋಡಿ, ಇದು ಇದರ ಔಟ್ಪುಟ್ ಬಂದ್ಬಿಟ್ಟು ನಾಲ್ಕು ಇಂಚ್, ಅದರ ನಂತರ ಮೂರು ಇಂಚ್, ಅದರ ನಂತರ ಎರಡೂವರೆ ಇಂಚ್, ನಂತರ ನಾವು ಎಕ್ಸಿಸ್ಟಿಂಗ್ ಲೈನ್ಗೆ ಕೊಟ್ಟಿರುವಂತದ್ದು ಎರಡು ಇಂಚ್.
ಹೌದು. ಹಾ. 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 ಹಾ.
ಇದರಿಂದಾಗಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಪಂಪಿಂದ ಬರುವಂತ ಐದು ಎಚ್ ಪಿ ಮೋಟ್ರಿನ ಏನು ನೀರಿದೆ ನೋಡಿ, ಅದರ ಒಂದು ನಾಲ್ಕು ಪಟ್ಟು ಔಟ್ಪುಟ್ ಹೋಗುತ್ತೆ ತೋಟಕ್ಕೆ.
ಹಾ. ಹೌದು. ಹಾ. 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 ಹಾ.
ಅಂದ್ರೆ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಎಚ್ ಪಿ ತನಕ ನಮ್ಗೆ ನೀರು ಒಮ್ಮೆಲೆ ಸರಬರ ಸರಬರಾಜಾಗುತ್ತೆ ತೋಟಕ್ಕೆ.
ಹಾ. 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 ಹಾ.
ಇದರಿಂದ ಏನಾಗುತ್ತೆ, ನಮ್ಗೆ ಇರಿಗೇಷನ್ ಭಾರಿ ಬೇಗ ಆಗುತ್ತೆ, ಭಾರಿ ಬೇಗ ಆಗುತ್ತೆ
ಹಾ. ಹಾ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರ, ಆ ಕಾಡಿಂದ ನೀವು ನೋಡಿದ್ರಿ, ಆ ನಾಲ್ಕು ಇಂಚಿರುವಂಥ ಪೈಪು ಎರಡು ಇಂಚಾಗಿ ನೋಡಿ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಒಂದು ಸಿಸ್ಟಮೆಟಿಕ್ ಆಗಿರುವಂಥ ಇಂಟರ್ನೆಟ್ ಕಂಟ್ರೋಲರ್ ಇದು, ಮತ್ತು ಸರಳವಾಗಿ ಇಟ್ಟಿದ್ದಾರೆ. ತುಂಬ ಸಲ ಏನು ಅಂತ ಅರ್ಥ ಆಗುದಿಲ್ಲ, ಆದರೆ ಇದನ್ನು ನೋಡುವಾಗ ನಮಗೆ ಸಿಂಪಲ್ ಆಗಿ ಅರ್ಥ ಆಗುತ್ತೆ.
ಸರ್. ಆಕ್ಚುಲಿ ನಾಲ್ಕು ಇಂಚಿಂದ ಈ ಪೈಪಿನ ಇನ್ಪುಟ್ಗೆ ಇದು ಎರಡೂವರೆ ಇಂಚ್ ಆಗಿ ಬರುತ್ತೆ.
ಹಾಂ. ಅಲ್ಲಿಗೆ.
ಹಾ, ಇಲ್ಲಿ ತನಕ ಎರಡೂವರೆ ಇಂಚ್, ಇಲ್ಲಿಂದ ಎರಡು ಇಂಚಿ, ಮತ್ತೆ ಇದು ನೋಡಿ ಇಲ್ಲಿವರೆಗೆ ಎರಡೂವರೆ ಇಂಚಿ, ಮತ್ತೆಲ್ಲ ಈ ವಾಲ್ವಿಗೆ ಹೋಗುವಂತದ್ದೆಲ್ಲ ಎರಡು ಇಂಚ್.
ಹಾಂ. ಹಾಂ. ಹ್ಞೂ. ಹಾಂ.
ಯಾಕೆಂತ ಹೇಳಿದ್ರೆ ಇದು ಎರಡು ಇಂಚ್ ವಾಲ್ವ್.
ಹಾಂ.
ಆದ್ರೆ ಇಲ್ಲಿ ನಿಮ್ಗೆ ಡಿಫ್ರೆನ್ಸ್ ಕಾಣ್ಬೋದು, ಇದೊಂದು ಸ್ವಲ್ಪ ದೊಡ್ಡದು ಕಾಣ್ತಾ ಇದೆ.
ಹಾಂ. ಹೌದು.
ಅಂದ್ರೆ ಇದು ಎರಡು ಗುಡ್ಡಕ್ಕೆ ಹೋಗುವಂತದ್ದು ಈ ಎರಡು, ಅಂದ್ರೆ ಅಲ್ಲಿಗೆ ಇದು ಪ್ರೆಷರ್ ಸ್ವಲ್ಪ ಗ್ರಾವಿಟೇಷನ್ ಫೋರ್ಸ್ ಅಲ್ಲಿ.
ಹಾಂ. ಹಾಂ. ಸ್ವಲ್ಪ ಮೇಲೆ ಹೋಗ್ಲಿಕ್ಕಾ? ಹಾಂ.
ಹೌದು, ಇನ್ನೊಂದು ಆ ಕಡೆ ನಮ್ಮ ತೋಟ ಇದೆ, ಸ್ವಲ್ಪ ಡೌನಿಗೆ ಹೋಗಿ ಮತ್ತೆ ಹೈಟಿಗೆ ಹೋಗುತ್ತೆ ಅದು.
ಹಾಂ. ಹಾಂ.
ಆದ್ರಿಂದಾಗಿ ಸ್ವಲ್ಪ ಮಿ- ದೂರ ಕೂಡ ಇದೆ, ಅದು ಸಾಧಾರಣ ಒಂದು ಮುನ್ನೂರು ಮೀಟರ್ ದೂರ ಇದೆ.
ಹ್ಞೂ.
ಆದ್ರಿಂದ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಅಂದ್ರೆ ಪ್ರೆಷರ್ ಡೌನ್ ಆಗುತ್ತೆ.
ಹೌದು.
ಇಲ್ಲಿ ನಂಗೆ ಫಸ್ಟ್ ಗೊತ್ತಿರ್ಲಿಲ್ಲ ಅದು.
ಹಾಂ.
ನಾರ್ಮಲ್ ಆಗಿ ಮೊದಲು ವರ್ಕ್ ಆಗ್ತಿತ್ತು, ಆದ್ರೆ ಈ ಯಾವಾಗ ಡಯಾಫ್ರಮ್ ವಾಲ್ವ್ ಅಲ್ಲಿ ಇದು ಆಪರೇಟ್ ಆಗುತ್ತೆ ಈಗ, ಈಗ ಸ್ವಲ್ಪ ಪ್ರೆಷರ್ ಸ್ವಲ್ಪ ಡೌನ್ ಆಗಿತ್ತು.
ಹ್ಞೂ. ಹಾಂ.
ಅದಕ್ಕೆ ನಾನು ಇದರ ಬಗ್ಗೆ ಆಲೋಚನೆ ಮಾಡ್ಬೇಕಾದ್ರೆ ಸ್ವಲ್ಪ ದೊಡ್ಡದು ಹಾಕುವಂತ ಆಯ್ತು ಇದು.
ಹ್ಮ್ ಹ್ಮ್.
ಇದು ಇಂಥದ್ದು ಕೂಡ ಬೇರೆ ಬೇರೆ ಕಂಪನಿದೆಲ್ಲ ಬರುತ್ತೆ, ಹಾಗೆ ನಾವು ಬೇರೆ ಕಂಪನಿದು ಹಾಕಿರುವಂಥದ್ದು.
ಹಾಂ ಹಾಂ
ಮತ್ತೆ ಇದೆಲ್ಲ ಸೇಮ ಅಂತದೇ ವಾ automatic valve, diaphragm operated automated valve ಇದು.
ಹಾಂ ಅಲ್ಲಿಂದ ಕಂಟ್ರೋಲು ಇದ್ರದ್ದು ಪೂರ್ತಿ ಕರೆಂಟ್ ಇರೋದು ಇದರಲ್ಲಿ.
ಹೌದು. ಆ ಇದು ಏನು ಅಂತ ಹೇಳಿದ್ರೆ ಸರ್, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಇದರಿಂದ ಪಂಪಿಂದ ಏನು ಈ ಬರೀ ಕಂಟ್ರೋಲ್ ಸರ್ಕ್ಯೂಟ್ ಇಂದ ಮಾತ್ರ ಇದಕ್ಕೆ ಪವರ್ ಬರುತ್ತೆ.
ಹಾಂ ಹಾಂ
ಅಂದ್ರೆ ಪಂಪ್ ಇದು ಏನು ಮೈನ್ ಸರ್ಕ್ಯೂಟ್ ಎಲ್ಲ ಅಲ್ಲೇ ಇದೆ.
ಹಾಂ ಹೌದು.
ಇದು ಬರೀ ಇಲ್ಲಿ ಕಂಟ್ರೋಲ್ ಯೂನಿಟ್ಗೆ ಬೇಕಾದಂತ ಸ್ಟಾರ್ಟರ್ಗೆ ಬೇಕಾದಂತ ಒಂದು ಮಾತ್ರ ವೈರ್ ಇಲ್ಲಿ ಬರುತ್ತೆ.
ಹಾಂ
ಇಲ್ಲಿ ಏನಾಗುತ್ತೆ, ಇದರಲ್ಲಿ ವೈಫೈ ಇದೆ, ಅದರ ಅವ್ರದ್ದಂತ ಆ್ಯಪ್ ಇದೆ ಒಂದು.
ಹಾಂ ಹಾಂ
ಅಲ್ಲಿ ನೋಡಿ ನೋ ನೀವು ಕೊಡು ಅಂತ ಬರ್ತಾ ಇದೆ.
ಹೌದು.
ಅಂದ್ರೆ ಇದಕ್ಕೆ ಯಾವ್ದು ಸಿಗ್ನಲ್ ಬಂದಿಲ್ಲ ಇನ್ನು ಅಂತ.
ಹಾಂ ಹೌದು.
ನಾವು ಸಿಗ್ನಲ್ ಮೊಬೈಲ್ ಅಲ್ಲಿ ಕೊಟ್ರೆ, ಆ್ಯಪ್ ಮುಖಾಂತರ ಕೊಟ್ರೆ ಅದು ಎಲ್ಲಿಗೆ ಯಾವ ವಾಲ್ವ್ ಅಂದ್ರೆ ಇಲ್ಲಿ ನೋಡಿ ನಿಮ್ಗೆ ಕಾಣುತ್ತೆ ಒಂದು ಎರಡು ಮೂರು ನಾಲ್ಕು ಐದು ಐದು ಅದೊಂದು ಆರು, ಅಂದ್ರೆ ಆರು ಪಾರ್ಟಿಷನ್.
ಹಾಂ ಹೌದು. ಆರು.
ನಾನು ಆರು ಪಾರ್ಟಿಷನ್ ಮಾಡಿದ್ದೀನಿ ಇದನ್ನೀಗ ಈ ಸೈಟ್ ಅನ್ನು ಆರು ಪಾರ್ಟಿಷನ್ ಆಗಿ, ಅಂದ್ರೆ ಸ್ವಲ್ಪ ಹೈಟಿಗೆ ಒಂದು ಪಾರ್ಟಿಷನ್, ಸ್ವಲ್ಪ ಮಿಡ್ಲಿಗೆ ಒಂದು, ಆತರ ಡೌನಿಗೆ ಒಂದು, ಆತರ ಪಾರ್ಟಿಷನ್ ಮಾಡಿದೀವಿ.
ಹಾಂ ಕರೆಕ್ಟ್. ಹಾಂ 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 ಹಾಂ
ಈಗ ಇಲ್ಲಿ ಏನಾಗುತ್ತೆ, ಯಾವ ನಮ್ಗೆ ಪೊಸಿಷನ್ಗೆ ಎಷ್ಟು ನೀರು ಬೇಕಾ. ಈಗ ನೋಡಿ, ಈಗ ನೀವು ಹೇಳಿದ್ರಿ ಆಗ್ಲೇ ನೀರು ಈಗ ವೇಸ್ಟ್ ಆಗಬಾರ್ದು ಅಂತ.
ಹ್ಞೂ
ನನ್ಗೆ ಅದು ಕೂಡ ಬಂತು, ಯಾಕೆ ಸುಮ್ಮನೆ ನಾವು ಮೊದ್ಲೆಲ್ಲ ಒಂದ್ ಸ್ವಲ್ಪ ನೀರು ಬಿಡುವ ಸ್ವಲ್ಪ ಲೇಟ್ ಆಗ್ತಿತ್ತು, ಹೆಚ್ಚು ಕಮ್ಮಿ ಆಗ್ತಿತ್ತು.
ಹೌದು. ಹ್ಞೂ ಹೌದು.
ಈಗ ಈಗ ಏನಾಗಿದೆ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಟೋಮೇಷನ್ ಇದರಿಂದಾಗಿ ಹೈಟಿನ ಜಾಗಕ್ಕೆ ಸ್ವಲ್ಪ ಜಾಸ್ತಿ, ಹದಿನೈದು ನಿಮಿಷ ಅಂದ್ರೆ ಹದಿನೈದು ನಿಮಿಷ, ಅಥವಾ ಇಪ್ಪತ್ತು ನಿಮಿಷ ಅಂದ್ರೆ ಇಪ್ಪತ್ತು ನಿಮಿಷ, ಕೆಳಗಿನಕ್ಕೆ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ, ಯಾವ ರೇಂಜಿಗೆ ಯಾವ ತರಕ್ಕೆ ಬೇಕಾ ಆ ತರ ಬಿಡ್ಲಿಕ್ಕೆ ಆಪ್ಷನ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು.
ಮತ್ತೆ ನಮ್ಮ ಅವಶ್ಯಕತೆ ಇಲ್ಲ, ನಮ್ಮ ಮನೆಯಲ್ಲೇ ಕೂತು ನಾವು ನೋಡ್ಬೋದು, ಅಥವಾ ಯಾವುದೇ ಪ್ರದೇಶದಲ್ಲಿದ್ರು ಕೂಡ ಇಲ್ಲಿ ಇಂಟರ್ನೆಟ್ ಇದ್ರೆ ನಾವು ಎಲ್ಲಿದ್ರು ಹೊರಗಡೆ ಇದ್ರು ಕೂಡ ಏನಾಗ್ತಿದೆ, ಪವರ್ ಇದೆಯಾ ಇಲ್ವಾ ಅಂತ ನೋಡ್ಬೋದು.
ಕರೆಕ್ಟ್. ಹಾಂ
ಮತ್ತೆ ಬೆನಿಫಿಟ್ ಏನು ಅಂತ ಹೇಳಿದ್ರೆ ಇದರಲ್ಲಿ ಇನ್ನೊಂದು ನನಗೆ ಒಂದು ಸ್ವಲ್ಪ ಬೆನಿಫಿಟ್ ಈಗ ಆಗಿದೆ.
ಹಾಂ ಹಾಂ
ಮೊದಲೆಲ್ಲ ನಮ್ದು ಸ್ವಲ್ಪ ಇಲ್ಲಿ ಹಂದಿಯ ಪ್ರಾಬ್ಲಮ್ ಇತ್ತು, ನಿಮ್ಗೆ ಗೊತ್ತು ಹಂದಿಯ ಪ್ರಾಬ್ಲಮ್ ಎಷ್ಟು ಇದೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಪ್ರಯೋಜನ ಇಲ್ಲ.
ಹಾಂ
ಅದು ನಾವು ಸ್ವಲ್ಪ ಇಲ್ಲಿ ಎಲ್ಲ ಒಂದು ಇನ್ನೂರು ಬುಡ ಇದು ಹಾಕಿದೀವಿ, ಆ ಏನ್ ಹೇಳ್ತಾರೆ ಸುವರ್ಣ ಗಿಡ್ಡ ಹಾಕಿದ್ವಿ.
ಹೌದು. ಹೌದು. ಸುವರ್ಣಗೆಡ್ಡೆ. ಹ್ಞೂ
ಆ ಸುವರ್ಣ ಗಿಡ್ಡೆಯನ್ನು ರಾತ್ರಿ ಬಂದು ಇದೆಲ್ಲ ತಿಂದಾಕ್ತಿತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾನು ಏನ್ ಮಾಡಿದೆ, ಇದಕ್ಕೆ ಏನಾದ್ರು ಮಾಡ್ಬೋದಲ್ಲ ಅಂತ ಆಲೋಚನೆ ಮಾಡಿ ಮಾಡಿ ಈ ಆಟೋಮೇಷನ್ ಆದ್ಮೇಲೆ ನಾನು ರಾತ್ರಿ ಟೈಮಲ್ಲಿ ಒಂದು ಒಮ್ಮೆಲೆ ಬಿಡುದಿಲ್ಲ ನೀರನ್ನು, ಒಂದು ಸೆಟ್ ಮಾಡಿ ಬಿಡ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ಹನ್ನೆರಡು ಗಂಟೆಗೆ ಇಲ್ಲಿ ಒಂದು ಇದು ಒಂದೊಂದು ಪಾರ್ಟಿಷನ್ಗೆ ಒಂದು ಹೆಸರು ಕೊಟ್ಟಿದ್ದೀವಿ, ಶ್ರೀಪಾದ ಎ ಒನ್ಗೆ ಒಂದು, ಶ್ರೀಪಾದ ಬಿ ಟುಗೆ ಒಂದು, ಆ ತರ ಒಂದೊಂದು ಒಂದೊಂದು ಪಾರ್ಟಿಷನ್ ಮಾಡಿ ಹಾಕಿದೀವಿ.
ಹ್ಞೂ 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 ಹ್ಞೂ
ಆ ಪಾರ್ಟಿಷನ್ಗೆ ಒಂದೊಂದು ವಾಲ್ವಿಗೆ ಹೆಸರಿಟ್ಟಿದ್ದಾರೆ. ಹಂದಿ ಬಂದ್ರೆ ಈಗ ನಾಲ್ಕು ಇಂಚಿಂದ ಔಟ್ಪುಟ್ ಎರಡು ಇಂಚಿಗೆ ಬರೋದ್ರಿಂದಾಗಿ ಅದು ಬರುವಂತ ಪ್ರೆಷರ್ ಆಲ್ಮೋಸ್ಟ್ ಹದಿನೈದು ಎಚ್ ಪಿ ತನಕ ಇರುತ್ತೆ ನಮ್ಗೆ ನೀರು.
ಹಾಂ ಹ್ಞೂ ಹ್ಞೂ ಹಾಂ
ಆಗ ಆ ಒಮ್ಮೆಲೆ ನಾವು ವಾಲ್ವ ರಾತ್ರಿ ಹನ್ನೆರಡು ಗಂಟೆಗೆ ಮತ್ತೆ ಮೂರು ಗಂಟೆಗೆ ಅದ ಸ್ವೀಕೆಂಟ್ ಸೀಕ್ವೆಂಟ್ ಅಲ್ಲಿ ನಾವು ಇಟ್ಟುಬಿಟ್ರೆ ಆಟೋಮೆಟಿಕ್ ಆಗಿ ಆ ಒಂದು ಏರಿಯಾದಲ್ಲಿ ಒಮ್ಮೆಲೆ ನೀರು ಹೋಗುದ್ರಿಂದಾಗಿ ಅದು ರಾತ್ರಿ ಹಂದಿಗೆ ಇಲ್ಲಿ ಯಾರೋ ನನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳ್ಕೊಂಡು ಹಂದಿ ಓಡುತ್ತೆ.
ಹ್ಞೂ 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 ಸೌಂಡ್ ಬರುತ್ತಾ ಫುಲ್ಲು?
ಆ ನೀರು ಅಂದ್ರೆ ಏರ್ ಮತ್ತು ನೀರು ಒಮ್ಮೆಲೆ ಬರೋದ್ರಿಂದಾಗಿ ಅದು ಹಂದಿ ಯಾವ ಏರಿಯಾದಲ್ಲಿ ಇದ್ರೂ ಹೋಗುತ್ತೆ ಸರ್.
ನೀರು ಒಟ್ಟಿಗೆ. ಹಾಂ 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 ಹಾಂ
ನೋಡಿ, ಮೊದಲೆಲ್ಲ ಸ್ಪ್ರಿಂಕ್ಲರ್ ನಾವು ಫಿಟ್ ಮಾಡ್ಬೇಕಿತ್ತು, ಅದು ಡೇ ಟೈಮ್ ಅಲ್ಲಿ ಮಾಡ್ಬೇಕಿತ್ತು.
ಹಾಂ
ಈಗ ಎಲ್ಲದಕ್ಕೂ ಸ್ಪ್ರಿಂಕ್ಲರ್, ವಿಂಕ್ಲರ್, ಡ್ರಿಪ್ ಅದೆಲ್ಲ ಅಲ್ಲಿ ಫಿಕ್ಸ್ ಆಗಿದೆ.
ಕರೆಕ್ಟ್.
ಈಗ ನಾವು ಟೈಮಿಂಗ್ ಒಂದು ಕೊಟ್ರೆ ಆಯ್ತು, ಅದು ನಾನು ನೈಟ್ ಟೈಮಿಂಗ್ ಮಾಡ್ತೀನಿ.
ಹೌದು.
ಈಗ ಇರಿಗೇಷನ್ ನಮ್ ನೈಟ್ ಟೈಮ್ ಅಲ್ಲಿ ಆಗಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಗೇನಾಗುತ್ತೆ, ಹಂದಿಯ ಕಾಟ ಸ್ವಲ್ಪ ಕಡಿಮೆ ಆಗಿದೆ, ತುಂಬಾ ಕಡಿಮೆ ಆಗಿದೆ, ಇಲ್ಲೂ ಅಂತಲೇ ಹೇಳ್ಬೋದು ಸರ್.
ಹಾಂ ಹೌದು. ಅಲ್ಲ.
ನೋಡಿ, ಈಗ ನಾನು ಮಾಸ್ಟರ್ ಗ್ರೂಪ್ ಅಲ್ಲಿ ಒಂದೊಂದು ವಾಲ್ವಿಗೆ ನಾನು ಸೆಟ್ ಮಾಡಿ ಇಟ್ಟಿದ್ದೀನಿ.
ಹಾಂ ಹಾಂ
ಒನ್ ವಾಲ್ವ್ ಒನ್ ಅಂದ್ರೆ ಅದು ಸ್ವಲ್ಪ ದೂರ ಇದೆ, ಅದಕ್ಕೆ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕಿಲ್ಲ ಅಂತ ಅದನ್ನು ಆಫ್ ಮಾಡಿದೆ.
ಹಾಂ
ಈಗ ಟೂ ತ್ರೀ ಫೋರ್ ಇದೆಲ್ಲ ನಿಯರೆಸ್ಟ್ ಇದೆ, ನಮ್ಮ ಸುತ್ತಮುತ್ತಲೇ ಇದೆ.
ಒಂದೊಂದು ಒಂದು ಒಂದೊಂದು ಮಿನಿಟ್ಸಿಗೆ.
ಹೌದು, ಒಂದೊಂದು ಮಿನಿಟ್ ಸೆಟ್ ಮಾಡಿ ಇಟ್ಟಿದ್ದೀನಿ.
ಹಾಂ ಹಾಂ
ಈಗ ನಾನು ಇದನ್ನು ಸೇವ್ ಕೊಟ್ಟೆ. ಈಗ ಈ ಪ್ರೋಗ್ರಾಮನ್ನು ರೀಸ್ಟಾರ್ಟ್ ಕೊಟ್ಟರೆ ಆಟೋಮೆಟಿಕ್ ಆಗಿ ಇಲ್ಲಿಂದ ನನ್ನ ಮೊಬೈಲಿಂದ ಆ ಡಿವೈಸಿಗೆ, ಅಲ್ಲಿರುವಂಥ ಏನು ಎಲೆಕ್ಟ್ರಾನಿಕ್ ಡಿವೈಸ್ ಇದೆ ನೋಡಿ, ಅಲ್ಲಿಗೆ ಸಿಗ್ನಲ್ ಹೋಗುತ್ತೆ ನೋಡಿ.
ಹಾಂ ಹಾಂ ಹೌದು.
ಅಲ್ಲಿ ನ್ಯೂ ಕೋಡ್ ಫೌಂಡ್ ಅಂತ ಬಂತು ನೋಡಿ.
ಹಾಂ ನೀವು ಕೋಡ್. ಹೌದು.
ಅಂದ್ರೆ ಅದಕ್ಕೆ ನಾನು ಕೊಟ್ಟಂತ ಒಂದೊಂದು ಮಿನಿಟ್ ಇದ್ದು ಸಿಗ್ನಲ್ ಬಂತು ಅಂತ ಆಯ್ತು.
ಹಾಂ ಹಾಂ
ಈಗ ಅದು ಆಟೋಮೆಟಿಕ್ ಆಗಿ ಈ ವಾಲ್ವಿಗೆ ಸೊಲೆನಾಯ್ಡ್ ಮುಖಾಂತರ ಆಪರೇಟ್ ಆಗುವಂತ ಈ ವಾಲ್ವಿಗೆ ಸಿಗ್ನಲ್ ಕಳಿಸುತ್ತೆ ಈಗ ಒಂದೊಂದಾಗಿ.
ಹಾಂ ಹಾಂ ಹಾಂ
ಈಗ ಫಸ್ಟ್ ಇದು ಎರಡನೇ ವಾಲ್ವ್ ವರ್ಕ್ ಆಗುತ್ತೆ, ಅದರ ನಂತರ ಮೂರು, ಎರಡನೇ ವಾಲ್ವ್ ಇದು ಸರ್, ಇದು ವರ್ಕ್ ಆಗುತ್ತೆ ಈಗ.
ಹಾಂ ಎರಡನೇ ವಾಲ್ ಒಂದು ಯಾವುದು? ಹಾಂ ಹಾಂ
ಅದರ ನಂತರ ಮೂರು, ಇದು ಫಸ್ಟ್ ಸರ್, ಇದು ವರ್ಕ್, ಇದು ನಾನು ಝೀರೋ ಮಾಡಿ ಇಟ್ಟಿದ್ದೀನಿ, ಅದು ಈಗ ವರ್ಕ್ ಆಗೋದಿಲ್ಲ.
ಇದು. ಹಾಂ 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 ಎಷ್ಟು ನಿಮಿಷ ಬೇಕು ಅಲ್ಲಿಗೆ ಸಿಗ್ನಲ್ ಹೋಗ್ಲಿಕ್ಕೆ?
ಅದು ಎಂತ ತರ್ಟಿ ಸೆಕೆಂಡ್ ಸರ್, ಒನ್ ಮಿನಿಟಿಂದ.
ಹಾಂ, ಇದೀಗ ಎಷ್ಟೇ ದೂರದಲ್ಲಿದ್ದರೆ ನೀವು ಇದನ್ನು ಮಾಡ್ಬೋದಲ್ಲ?
ಹಾ, ಇಲ್ಲಿ ಏನು ನಾವು ನಿಯರೆಸ್ಟ್ ಇದ್ದೀವಿ, ನಾನು ಎಲ್ಲಿದ್ರು ಕೂಡ ಆಪರೇಟ್ ಮಾಡ್ಬೋದು ಸರ್.
ಹಾಂ, ಅಲ್ಲ, ಕರೆಕ್ಟ್.
ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ಮತ್ತೆ ಯಾವ ವಾಲ್ವ್ ಆಪರೇಟ್ ಆಗಿದೆ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಅದೀಗ ಅಲ್ಲಿಗೆ ಆನ್ ಆಗುತ್ತಲ್ಲ ಅದು, ನೀರು ಹಟ್ಟತದ ಜೀರೋ ಬರುವಾಗ?
ಅದು ನೋಡಿ, ಅದು ತರ್ಟಿ ಸೆಕೆಂಡ್. ಹಾ, ಇಲ್ಲಿ ನೋಡಿ ಸರ್, ಈಗ ಗೊತ್ತಾಗುತ್ತೆ ಯಾವ ವಾಲ್ವ್ ಆಪರೇಟ್ ಆಯ್ತು ಅಂತ, ಇದು ಚೇಂಜ್ ಆಗುತ್ತೆ. ಈಗ ನೋಡಿ ಸರ್, ವಾಲ್ವ್ ಒಂದು ಆಪರೇಟ್ ಆಯ್ತು ನೋಡಿ ಸರ್.
ಹಾಂ
ನೋಡಿ ಇಲ್ಲಿಂದ ವಾಲ್ವ್ ಆಪರೇಟ್ ಆದಕ್ಕೆ ಅಲ್ಲಿ ಸಿಗ್ನಲ್ ಗೊತ್ತಾಗ್ತಿದೆ ನಮಗೆ, ನೀರು ಹೊರಗೆ ಹೋಗ್ತಿದೆ ನೋಡಿ.
ಹಾಂ
ಈಗ ಒಂದು ಮಿನಿಟ್ ಈ ವಾಲ್ವ್ ವರ್ಕ್ ಆಗುತ್ತೆ.
ಹಾಂ
ನಾವು ಏನು ಟೈಮಿಂಗ್ ಕೊಟ್ಟಿದ್ದೀವ ಇಲ್ಲಿ, ಇಲ್ಲಿ ವಾಲ್ ನಂಬರ್ ಟೂ ಗ್ರೂಪ್ ಒನ್ ಅಲ್ಲಿ ಒಂದು ನಿಮಿಷ ವರ್ಕ್ ಆಗುತ್ತೆ.
ಹೌದು. ಹಾಂ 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 ಹಾಂ
ಒಂದು ನಿಮಿಷ ವರ್ಕ್ ಆದ ಮೇಲೆ ಅದರ ನಂತರ ಎರಡನೇ ವಾಲ್ವ್ ಆಪರೇಟ್ ಆಗುತ್ತೆ.
ಹಾಂ ಒಟ್ಟಿಗೆ ಆಪ್ರೇಟ್ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವ ವಾಲ್ವ್ ಅನ್ನು ಕೊಟ್ಟಿದ್ದೀವೋ ಆ ವಾಲ್ವ್ ಮಾತ್ರ ಆಪರೇಟ್ ಆಗುತ್ತೆ.
ಈಗ ಯಾವ್ದು ಈಗ ಆಪ್ರೇಟ್ ಆಗುತ್ತೆ?
ಈಗ ನೋಡಿ ಎರಡನೇ ವಾಲ್ವ್ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಸರ್, ಅಲ್ಲಿ ನೀರು ಹೋಗುದು ಕಾಣ್ತಿದೆ.
ಹಾಂ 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 ಹಾಂ
ಒಂದು ಆಲ್ಮೋಸ್ಟ್ ಒಂದು ಮೂವತ್ತರಿಂದ ನಲ್ವತ್ತು ಸ್ಪ್ರಿಂಕ್ಲರ್ ವಿಂಕ್ಲರ್ ಎಲ್ಲ ವರ್ಕ್ ಆಗುತ್ತೆ ನೋಡಿ ಸರ್.
ಹಾಂ
ಅದೀಗ ಜಸ್ಟ್ ಸ್ಟಾರ್ಟ್ ಆದಷ್ಟೇ ಅಲ್ಲ ಸರ್.
ಹೌದೌದು ಹೌದು
ಅಂದ್ರೆ ನಾವು ಏರಿಯಾವನ್ನು ಪಾರ್ಟಿಷನ್ ಮಾಡಿ ಹಾಕಿ ಮಾಡಿದೀವಿ ಸರ್. ಇದಕ್ಕೆ ನಮಗೆ ಯಾವ ಏರಿಯಾಕ್ಕೆ ಎಷ್ಟು ಬೇಕು ಅಂತ, ಜಾಸ್ತಿ ನೀರು ಬೀಳುವಂತ, ನೀರು ಕೇಳುವಂತ ಪ್ರದೇಶ, ಮತ್ತೆ ಜಾಸ್ತಿ ನೀರು ನಿಲ್ಲುವಂತ ಪ್ರದೇಶ, ಇದನ್ನೆಲ್ಲ ನಾನು ಈ ಸಾರಿ ಪಾರ್ಟಿಷನ್ ಮಾಡಿದ್ದೀನಿ ಸರ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ
ಆದ್ರಿಂದಾಗಿ ನಾವು ಜಾಸ್ತಿ ನೀರು ಬೇಕಾದಂತ ಜಾಗ ಏನಿದೆಯಾ ಅದಕ್ಕೆ ನಾವು ಸೆಟ್ ಮಾಡಿ ಇಡ್ಬೋದು, ಸ್ವಲ್ಪ ಜಾಸ್ತಿ ಸೆಟ್ ಮಾಡಿ ಇಡ್ಬೋದು.
ಹಾಂ correct correct correct
ಬೇಕಾದ್ರೆ ಹದಿನೈದು ನಿಮಿಷನೇ ಹದಿನೈದು ನಿಮಿಷ ಇಡ್ಬೋದು, ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಇಡ್ಬೋದು, ಅದೇ ತರ.
correct correct correct. ಈಗ ಇದಾದ್ಮೇಲೆ ಇನ್ಯಾವುದು ಬರ್ತದೆ?
ಹಾ, ಈಗ ನೋಡಿ ಇಮಿಡಿಯೇಟ್ ಆಗಿ ಈಗ ಮೂರನೇ ವಾಲ್ ಬಂದ್ಬಿಟ್ಟು ಇದು ಈ ತೋಟ, ನಮ್ಮ ಇದರಲ್ಲಿ ಕಾಣ್ತಿರುವಂತ ತೋಟ.
ಹಾಂ ಹಾಂ ಹಾಂ
ಈಗ ಅದು ಆಫ್ ಆಗುತ್ತೆ, ಮೂರನೇ ವಾಲ್ವ್ ಆಪರೇಟ್ ಆಗುತ್ತೆ ನೋಡಿ ಸರ್. ಎರಡನೇ ವಾಲ್ವ್ ಆಪರೇಟ್ ಬಂದಾಯ್ತು, ಮೂರನೇ ವಾಲ್ವ್ ಓಪನ್ ಆಯ್ತು
ಹಾಂ ಇವರು ಅದನ್ನೇ ಹೇಳಿದಾಗ ಆ ವಿಡಿಯೋದಲ್ಲಿ, ಈ ರೀತಿ ಒಂದು ಸಲ ನೀರು ಓಡಿದಾಗ ಹಂದಿಗಳಿಗೆ ಏನೋ ನನ್ನ ಮೇಲೆ ಅಟ್ಯಾಕ್ ಆಗ್ತದೆ ಅನ್ನುವಂಥ ಒಂದು ಭಾವನೆ ಕ್ರಿಯೇಟ್ ಆಗ್ತದೆ, ಅದು ಹಂದಿಗಳು ಓಡ್ತದೆ. ಸರ್, ಇದು ಆಪ್ರೇಟ್ ಆಗೋದಿಲ್ಲ ಮೇಲ್ಗಡೆದು?
ಆಗುತ್ತೆ ಸರ್. ಅದನ್ನ ಅದು ಆರನೇ ವಾಲ್ವಿಗೆ ಕೊಟ್ಟಿದ್ದೀನಿ.
ಹಾಂ ಈಗ ಅದಾದ್ಮೇಲೆ ಇದಾಗ್ತದಾ?
ಯಾಕೆಂತ ಹೇಳಿದ್ರೆ ಇಲ್ಲ, ಅದು ಆರನೇ ನಂಬರ್ ಸರ್. ಅಂದ್ರೆ ಈಗ ಅದು ಯಾಕೆ ಆ ಥರ ಕೊಟ್ಟಿದ್ದೀನಿ ಅಂತ ನೀವು ಕೇಳ್ಬೋದು.
ಹಾಂ ಹಾಂ
ಈಗ ನೋಡಿ, ಹಂದಿ ಈ ಟೈಮಲ್ಲಿ ಬರುತ್ತೆ.
ಹಾಂ
ಈಗ ನಾನು ಸ್ವಲ್ಪ ಟೈಮಿಂಗ್ ಸ್ವಲ್ಪ ಇದನ್ನು ಮತ್ತೆ ಕೊಟ್ಟಿದ್ರೆ, ಈಗ ನಮ್ದು ಬೇರೆ ತೋಟದೆಲ್ಲ ವರ್ಕ್ ಆದ್ಮೇಲೆ ಆ ಟೈಮಲ್ಲಿ ಇಲ್ಲಿಗೆ ಹಂದಿ ಬಂದಿದ್ರೆ ಆಗ ಇದನ್ನು ಕೊಟ್ಟಿರ್ತೀನಿ.
ಹಾಂ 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 ಕರೆಕ್ಟ್ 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 ಕರೆಕ್ಟ್.
ಅಂದ್ರೆ ಟೈಮಿಂಗ್ ಅನ್ನು ಚೇಂಜ್ ಮಾಡಿ ಕೊಡ್ಬೇಕಲ್ಲ ಸರ್ ನಾನು. ಯಾಕೆಂದ್ರೆ ಒಂದೇ ಏರಿಯಾಕ್ಕೆ ನಾವು ಹಂದಿ ಬರುತ್ತೆ ಅಂತ ಹೇಳ್ಕೊಂಡು ನಾನು ಗಂಟೆಗಟ್ಟಲೆ ನೀರು ಕೊಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು
ಆದ್ರಿಂದಾಗಿ ಪಾರ್ಟಿಷನ್ ಮಾಡುವಾಗ ನಾನು ಆಲೋಚನೆ ಮಾಡಿ ಮಾಡಿದ್ದು.
ಕರೆಕ್ಟ್.
ಯಾಕೆಂತ ಹೇಳಿದ್ರೆ ನಮ್ಗೆ ನೀರು ವೇಸ್ಟ್ ಆಗ್ಬಾರ್ದು, ನಮ್ಗೆ ಹಂದಿ ಕಾಟ ಕೂಡ ಇರಬಾರ್ದು.
ಹೌದು ಹೌದು
ಅದಕ್ಕೋಸ್ಕರ ನಾನು ಆದಷ್ಟು ಪಾರ್ಟಿಷನ್ ಮಾಡಿದ್ದೀನಿ. ಹೈ ಇದು ಹೈಟಿ ಜಾಗ ನೋಡಿ ಸರ್, ಇದು ಮತ್ತು ಈ ಹೈಟಿ ಜಾಗವನ್ನು ಪಾರ್ಟಿಷನ್ ಮಾಡಿ ಇದನ್ನು ವಾಲ್ ನಂಬರ್ ಸಿಕ್ಸ್ಗೆ ಕೊಟ್ಟಿದ್ದೀನಿ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಅಂದರೆ ನೀರಲ್ಲಿ ಹಂದಿ ಓಡಿಸೋ ಸಿಸ್ಟಮ್ ನೀವು ಮಾತ್ರ ಮಾಡಿರ್ಬೋದು ಅಲ್ಲ?
ಹಾಗೆ <laughs> ಹಾಗೆಂತಲ್ಲ ಸರ್, ಸರ್ ಆ ತರ ಅಲ್ಲ, ನೀರಲ್ಲಿ ಹಂದಿ ಓಡುತ್ತಂತಲ್ಲ, ಆ ಸೌಂಡಿಗೆ ಸರ್, ಒಂದು ಸೌಂಡಿಗೆ ಏನೇ ಏನಿದ್ರು ಸರ್, ಇದು ನಾವು ಮನುಷ್ಯರು ಮಾಡಿರುವಂತದ್ದು.
ಹೌದು ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನ್ಯಾಚುರಲ್ ಆಗಿ ಮಳೆ ಬಂದ್ರೆ ಅದು ಓಡ್ಲಿಕ್ಕಿಲ್ಲ.
ಹೌದು ಹೌದು ಹೌದು.
ಇದು ಗೊತ್ತಿದೆ, ಮನುಷ್ಯರು ಏನು ಮಾಡಿದ್ರು ನಂಗೆ ಕುತಂತ್ರ ಮಾಡ್ತಾನೆ ಅಂತ ಆ ತರ ಆಲೋಚನೆ ಮಾಡಿ ಅದು ಒಮ್ಮೆಲೆ ಮತ್ತೆ ಶಾರ್ಪ್ನೆಸ್ ಅಲ್ಲಿ ಒಂದು ಫೈ ಇದು ಒಂದು ಫೈರಿಂಗ್ ಆದಾಗೆ ಅಲ್ಲ ಸರ್, ಸ್ಪ್ರಿಂಕ್ಲರ್ ಅಲ್ಲಿ ನೀರು ಬಿಡುದು ಒಂದು ಫೈರಿಂಗ್ ಆದಾಗೆ ಅದಕ್ಕೇನು ಹೆದರಿಕೆ ಆಗ್ಬೋದು.
ಹಾಂ ಹೌದು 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 ಹೌದು. Correct correct correct.
ಹೆದರಿಕೆ ಆಗುವಾಗ ಏನೋ ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಓಡ್ಬೋದು
ನೋಡಿ ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಕುತೂಹಲ ಇದ್ದೇ ಇರ್ತದೆ. ಇಷ್ಟೆಲ್ಲ ಸ್ಪ್ರಿಂಕ್ಲರ್ ಮೇಲೆ ತೋರಿಸಿದ ಮೇಲೆ ಇದು ಅಡಿಕೆ ಯಾವುದು ಅಂತೇಳಿ. ಸರ್, ಯಾವ ಅಡಿಕೆ ಹಾಕಿದಿರಿ?
ಸರ್. ಇದು ಮಂಗಳ ತಳಿ ಸರ್, ಇದು ನಾಲ್ಕನೇ ವರ್ಷದ ತಳಿ ಸರ್.
ಹಾಂ, ಎಷ್ಟು ವರ್ಷ ಆಯ್ತು ಇದಕ್ಕೆ? ನಾಲ್ಕನೇ ವರ್ಷ.
ಹೌದು.
ಹಾಂ,
ಮತ್ತೆ ಕಾಳು ಮೆಣಸು ಹಾಕಿದ್ದೇವೆ ಇದಕ್ಕೆ.
ಕಾಳುಮೆಣಸು ಯಾವುದು ಇದು?
ಇದು ಪಣಿಯೂರು ಒನ್ ಸರ್.
ಪನಿಯೂರು ಒನ್.
ಹೌದು.
ಓ, ಎಷ್ಟು ವರ್ಷ ಆಯ್ತು ಇದಕ್ಕೆ ಕಾಳುಮೆಣಸಿಗೆ?
ಹಾಗೆ ಬೇರೆ ಕೂಡ ವೆರೈಟಿ ಇದೆ. ಇದು ಒಂದು ವರ್ಷ, ಕೆಲವೊಂದು ಈ ಸರಿ ನಾಟಿ ಮಾಡಿದ್ದು ಸರ್, ಕೆಲವೊಂದು ಒಂದು ವರ್ಷ ಒಂದು ವರ್ಷ ಆಗಿಲ್ಲ, ಹಾಗೆ ರೀಸೆಂಟ್ಲಿ ಮಾಡಿರುವಂಥದ್ದು.
ಹಾಂ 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 ಹಾಂ. ಓಕೆ ಸರ್, ನಿಮಗೆ ಈ ವಿಡಿಯೋ ಮಾಡುವಂಥದ್ದು ಭಾರಿ ಇಂಟ್ರೆಸ್ಟ್ ಇದೆ ಅಂತಿಲ್ಲ, ಯಾಕಂದರೆ ತುಂಬ ಜನರಿಗೆ ನಮ್ಮದನ್ನು ತೋರಿಸ್ಬೇಕು ಅಂತ ಇರೋದಿಲ್ಲ.
ಹೌದು ಹೌದು ಹೌದು
ಆದರೆ ನಮಗೆ ಅನಿವಾರ್ಯ, ಯಾಕಂದರೆ ನಮಗೆ ಕೃಷಿ ಚಾನಲ್ ಆದ್ರಿಂದಾಗಿ ಒಂದಷ್ಟು ಒಳ್ಳೆಯ ವಿಷಯಗಳನ್ನು ಕೊಟ್ಟಾಗ ಬೇರೆ ಬೇರೆ ಜನರಿಗೆ ಒಂದಷ್ಟು ಮಾಹಿತಿಗಳು ಸಿಗ್ತದೆ.
ಹೌದು ಹೌದು.
ನಿಮ್ಮ ನಂಬರನ್ನು ಕೂಡ ಹಾಕಿರ್ತೀನಿ.
ಆಯ್ತು ಸರ್.
ನಮ್ಮ ಚಟುವಟಿಕೆಯೆಲ್ಲ ನೋಡ್ತಿದ್ದೀರಿ, ಕೃಷಿಯ ವಿಡಿಯೋಗಳನ್ನೆಲ್ಲ ನೋಡ್ತಿದ್ದೀರಿ, ನಿಮ್ಗೆ ಏನು ಅನ್ಸುತ್ತೆ ಸರ್ ನಮ್ಮ ಚಾನಲ್ಗಳು?
ಹೌದು ಸರ್, ಸಂಪೂರ್ಣ ಸಹಜ ಕೃಷಿಯನ್ನು ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ.
ಹ್ಞೂ
ನೀವು ತುಂಬ ಕಡೆಯಿಂದ ಹೋಗಿ ನಮಗೆ ಯೂಸ್ ಆಗುವಂಥ ಕಂಟೆಂಟನ್ನು ಹಾಕಿದ್ದೀರಿ.
ಹ್ಞೂ
ಆದ್ರಿಂದಾಗಿ ನನ್ನ ನಿಮ್ಗೆ ಯಾರೋ ಒಬ್ಬರು ಹೇಳಿರ್ಬೋದು ಇದನ್ನು, ಆದ್ರೆ ನನಗೆ ಅದು ಇಷ್ಟ ಇರಲಿಲ್ಲ.
ಕರೆಕ್ಟ್.
ನಿಜ ಹೇಳಿದ್ರೆ ನನಗೆ ಅದು ಇಷ್ಟ ಇರಲಿಲ್ಲ.
ಹ್ಞೂ
ಯಾಕೆಂತ ಹೇಳಿದ್ರೆ ಅದು ಅವಶ್ಯಕತೆ ಕೂಡ ಇಲ್ಲ ನಮಗೆ, ಅಂತ ಅವಶ್ಯಕತೆ ನಂಗೆ ಇಲ್ಲ.
ಕರೆಕ್ಟ್. ಹಾಂ
ಆ ಥರ ಇನ್ನೊಬ್ಬನಿಗೆ ತೋರಿಸಿ ನನ್ಗೆ ಏನಾಗಬೇಕು ಅಂತಿಲ್ಲ.
ಹಾಂ ಹ್ಞೂ
ಆದ್ರೆ ನೀವು ನೋಡಿ ಸರ್, ನಮಗೆ ನಿಮ್ಮ ಚಾನಲಿಂದ ಬೇರೆ ಬೇರೆ ಕಡೆಗೆ ನೀವು ಯೂಟ್ಯೂಬಲ್ಲಿ ಹೋಗಿ ನನಗೆ ಕೆಲವೊಂದು ಕೃಷಿ ಇಂಪಾರ್ಟೆನ್ಸ್ ಸಿಕ್ಕಿದೆ ಅಥವಾ ಅದರ ಇನ್ಫಾರ್ಮೇಶನ್ ಸಿಕ್ಕಿದೆ.
ಹ್ಞೂ ಹಾಂ ಕರೆಕ್ಟ್.
ಅದು ನನಗೆ ಅದನ್ನು ನಾನು ನನ್ನ ಫೀಲ್ಡಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡಿದ್ದೀನಿ.
ಹಾಂ
ಅದರಿಂದಾಗಿ ನನ್ನಲ್ಲಿ ಏನು ಏನು ನಾನು ವಿಚಿತ್ರ ಏನು ಮಾಡಿಲ್ಲ. ಇನ್ನೊಬ್ರು ಕೃಷಿಕರು ಮಾಡಿರುವಂಥದ್ದು ನಾನು ಕಾಪಿ ಮಾಡಿದ್ದೀನಿ.
ಕರೆಕ್ಟ್.
ಅಕಸ್ಮಾತ್ ಇಲ್ಲಿ ಯಾರಿಗಾದ್ರೂ ಉಪಯೋಗ ಆಗುದಾದ್ರೆ ಆಗ್ಲಿ ತಿಳ್ಕೊಂಡು ನಾನು ನಿಮಗೆ ಒಪ್ಕೊಂಡೆ ಸರ್.
ಹೌದು.
ಆದರೆ ಈ ನಿಮ್ಮ ಚಾನಲನ್ನು ನಾನು ತುಂಬ ಖುಷಿಯಿಂದ ನೋಡ್ತಾ ಇದ್ದೀನಿ ಸರ್. ತುಂಬ ಒಳ್ಳೆ ಒಳ್ಳೆ ಇದು ಕಂಟೆಂಟನ್ನು ತರ್ತಾ ಇದ್ದೀರಿ ಸರ್. ನಿಮಗೂ thanks sir, ತುಂಬ ತುಂಬ ಧನ್ಯವಾದ.
Okay sir, thank you.